ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ರಾಮನಿಂದ ಪುನಃ ಸಂಪೂರ್ಣವಾದ ಅಭಯವನ್ನು ಪಡೆದು ವಾಲಿಯನ್ನು ಯುದ್ಧಕ್ಕೆ ಕರೆದುದು ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಅವರೆಲ್ಲರೂ ವೇಗದಿಂದ ಹೊರಟು ವಾಲಿಯಿಂದ ಪಾಲಿತವಾದ ಕಿಷ್ಕಿಂಧೆಯ ಬಳಿಗೆ ಬಂದರು. ಸಮೀಪದಲ್ಲಿ ಒಂದು ದುರ್ಗಮವಾದ ಅರಣ್ಯದಲ್ಲಿ ರಾಮಾದಿಗಳೆಲ್ಲರೂ ಒಂದು ಮರದ ಗುಂಪಿನಲ್ಲಿ ಮರೆಸಿಕೊಂಡು ನಿಂತರು. ಉಬ್ಬಿದ ಕಂಠವುಳ್ಳವನಾಗಿಯೂ ಅರಣ್ಯದಲ್ಲಿಯೇ ವಿಶೇಷ ಪ್ರೀತಿಯುಳ್ಳವನಾಗಿಯೂ ಇರುವ ಸುಗ್ರೀವನು ಆ ಕಿಷ್ಕಿಂಧೆಯ ಸುತ್ತಿನ ಅಡವಿಯೆಲ್ಲವನ್ನು ಒಮ್ಮೆ ಸುತ್ತಲೂ ಕಣ್ಣಿಟ್ಟು ನೋಡಿದನು. ಅದನ್ನು ನೋಡಿದಾಗಲೇ ಅವನ ಮನಸ್ಸಿನಲ್ಲಿ ಕೋಪವು ಅಂಕುರಿಸಿ ಮೇಲೆ ಮೇಲೆ ಹೆಚ್ಚಿ ಹೋಯಿತು. ಆ ಆಗಲೇ ವಾಯುವೇಗಕ್ಕೆ ಸಿಕ್ಕಿ ಗುಡುಗುತ್ತಿರುವ ಮಹಾಮೇಘದಂತೆ ತನ್ನನ್ನು ಸುತ್ತಿದ್ದ ಇತರ ವಾನರರೊಡಗೂಡಿ ಒಂದು ದೊಡ್ಡ ಸಿಂಹನಾದವನ್ನು ಮಾಡಿದನು. ಅದರ ಧ್ವನಿಯು ಆಕಾಶವನ್ನು ಭೇದಿಸುವಂತೆ ವ್ಯಾಪಿಸಿತು. ಬಾಲ ಸೂರ್ಯ ಸಮಾನವಾಗಿಯೂ ಮದಿಸಿದ ಸಿಂಹದಂತೆ ಗಂಭೀರ ಗಮನವುಳ್ಳವನಾಗಿಯೂ ಇರುವ ಆ ಸುಗ್ರೀವನು ಇದರಿಂದಲೇ ಮೊದಲು ಒಂದಾವರ್ತಿ ಆ ವಾಲಿಗೆ ಯುದ್ಧ ಸೂಚನೆಯನ್ನು ಕೊಟ್ಟು ಆಮೇಲೆ ಕಾರ್ಯಸಮರ್ಥನಾದ ರಾಮನನ್ನು ಕುರಿತು, ರಾಮ, ಈಗ ನಾವು ವಾಲಿಯಿಂದ ಪಾಲಿತವಾದ ಕಿಷ್ಕಿಂಧಾಪುರಿಗೆ ಬಂದು ಬಿಟ್ಟೆವು. ಈ ನಗರಿಯನ್ನು ಸಾಮಾನ್ಯವೆಂದು ತಿಳಿಯಬೇಡ. ಮೃಗಗಳನ್ನು ಹಿಡಿಯುವ ಬಲೆಯಂತೆ ಶತ್ರುಗಳನ್ನು ಸೆರೆ ಸಿಕ್ಕಿಸಿಕೊಳ್ಳುವ ಅನೇಕ ವಾನರರು ಇದರಲ್ಲಿ ತುಂಬಿರುವರು. ಇದರ ಪುರದ್ವಾರಗಳೆಲ್ಲವೂ ಸುವರ್ಣಮಯವಾಗಿರುವವು ಮತ್ತು ಇಲ್ಲಿನ ಧ್ವಜಗಳು ಅನೇಕ ಯಂತ್ರಗಳು ಹೇರಳವಾಗಿರುವವು. ರಾಮ, ನೀನು ಮೊದಲಿನಿಂದಲೂ ನನಗೆ ವಾಲಿಯನ್ನು ಕೊಲ್ಲುವುದಾಗಿ ಪ್ರತಿಜ್ಞೆಯನ್ನು ಮಾಡಿಕೊಟ್ಟಿರುವೆ. ಈಗ ಅದಕ್ಕೆ ಫಲಕಾಲವು ಬಂದಿರುವುದು. ಫಲಕಾಲದಲ್ಲಿ ಲತೆಗಳು ತಪ್ಪದೆ ಫಲಿಸುವಂತೆ ಈಗ ನೀನು ನಿನ್ನ ಪ್ರತಿಜ್ಞೆಯನ್ನು ತಪ್ಪದೆ ಸಫಲಗೊಳಿಸಬೇಕು ಎಂದನು. ಇದನ್ನು ಕೇಳಿ ಧರ್ಮಾತ್ಮನಾಗಿಯೂ ಇರುವ ರಾಮನು ಸುಗ್ರೀವನನ್ನು ಕುರಿತು, ಎಲೈ ಮಿತ್ರನೇ, ಆಗ ನಾನು ವಾಲಿಯನ್ನು ಕೊಲ್ಲದಿದ್ದುದಕ್ಕೆ ಯಥಾರ್ಥವಾದ ಕಾರಣವನ್ನು ಹೇಳಿರುವೆನಲ್ಲವೇ? ಈ ಲಕ್ಷ್ಮಣನು ನಿನ್ನ ಕಂಠದಲ್ಲಿ ಈಗ ನಾಗಪುಷ್ಪಿ ಲತೆಯನ್ನು ಹಾಕಿರುವುದರಿಂದ ನೀನು ಇದರಿಂದ ಸುಲಭವಾಗಿ ನಿನ್ನ ನಾನು ಇದರಿಂದ ಸುಲಭವಾಗಿ ನಿನ್ನ ಗುರುತನ್ನು ಕಂಡುಕೊಳ್ಳಬಹುದು. ಸುಗ್ರೀವ, ಈಗ ವಾಲಿಯು ನನ್ನ ಬಾಣದಿಂದ ಸಾಯುವುದು ಹಾಗಿರಲಿ, ನಕ್ಷತ್ರಮಾಲೆಯಿಂದ ಪರಿವೃತನಾಗಿ ಆಕಾಶದಲ್ಲಿ ಕಾಣಿಸಿಕೊಳ್ಳುವ ಉತ್ಪಾತ ಸೂರ್ಯನಂತೆ ಈ ಲತೆಯಿಂದ ಕೂಡಿ ಶೋಭಿಸುವ ಈ ನಿನ್ನ ಸ್ವರೂಪವೇ ಆ ವಾಲಿಯ ಸಾವಿಗೆ ಸೂಚಕವಾದ ಮಹೋತ್ಪಾತವನ್ನು ತೋರಿಸುವುದು. ಎಲೈ ವಾನರೋತ್ತಮನೇ, ಮುಖ್ಯವಾಗಿ ನಿನಗೆ ವಾಲಿಯಿಂದ ಉಂಟಾಗಿರುವ ಭಯವು ಆತನಿಗೂ ನಿನಗೂ ಇರತಕ್ಕ ವೈರವು ಇಂದಿಗೆ ತೀರಿತೆಂದು ತಿಳಿ. ಈಗ ನಾನು ಈ ನನ್ನ ಒಂದೇ ಬಾಣದಿಂದ ಅದೆಲ್ಲವನ್ನೂ ತೀರಿಸಿಬಿಡುವೆನು. ಭಯಪಡಬೇಡ. ನಿನಗೆ ಸಹೋದರ ರೂಪದಿಂದಿರುವ ನಿನ್ನ ವೈರಿಯನ್ನು ನ ಕರೆದು ನನಗೆ ತೋರಿಸು. ಅವನು ನನ್ನ ಕಣ್ಣಿಗೆ ಬೀಳುವುದೇ ತಡ, ಆ ಕ್ಷಣವೇ ಅವನು ಹತನಾಗಿ ಬಿದ್ದು ಇಲ್ಲಿನ ನೆಲದ ಮಣ್ಣಿನ ಮೇಲೆ ಹೊರಳುವುದನ್ನು ನೋಡು. ಅವನು ಈಗ ನನ್ನ ಕಣ್ಣಿಗೆ ಬಿದ್ದನಾದರೆ ತಿರುಗಿ ಹೋಗುವನೆಂದು ಎಣಿಸಬೇಡ. ಆತನು ಬದುಕಿ ಹೋದರೆ ಆಗ ನಾನು ದೋಷಭಾಗಿಯೇ ನಿಜವು. ಆಗ ನೀನು ನನ್ನನ್ನು ನಿನ್ನ ಮನ ಬಾಯಿಗೆ ಬಂದಂತೆ ನಿಂದಿಸಬಹುದು. ನಾನು ಒಂದೇ ಬಾಣದಿಂದ ಆ ಸಪ್ತ ಸಾಲಗಳನ್ನು ಭೇದಿಸಿದುದನ್ನು ನೀನೇ ಪ್ರತ್ಯಕ್ಷವಾಗಿ ನೋಡಿರುವೆಯಷ್ಟೇ. ಅದೇ ವೇಗದಿಂದ ಈಗ ವಾಲಿಯು ನನ್ನಿಂದ ಹತನಾಗುವನೆಂದು ತಿಳಿ. ಎಲೈ ವೀರನೇ, ನಾನು ಎಷ್ಟೇ ಕಷ್ಟದಲ್ಲಿದ್ದರೂ ಹಿಂದೆ ಯಾವಾಗಲೂ ಸುಳ್ಳಾಡಿದವನಲ್ಲ. ಧರ್ಮಕ್ಕೆ ಲೋಪ ಉಂಟಾಗಬಾರದೆಂಬುದೇ ನನ್ನ ಮುಖ್ಯ ವ್ರತವು. ಇನ್ನು ಮುಂದೆಯೂ ಎಷ್ಟೇ ಕಷ್ಟ ಬಂದರೂ ಸುಳ್ಳಾಡತಕ್ಕವನಲ್ಲ. ಇಂದ್ರನು ಭೂಮಿಯಲ್ಲಿ ಬಿತ್ತಿದ ಪೈರುಗಳನ್ನು ಮಳೆಯಿಂದ ಹೇಗೆ ಫಲಭರಿತವನ್ನಾಗಿ ಮಾಡುವನು, ಹಾಗೆಯೇ ನಾನು ವಾಲಿಯನ್ನು ಕೊಲ್ಲಬೇಕೆಂದು ಮಾಡಿದ ಪ್ರತಿಜ್ಞೆಯನ್ನು ನನ್ನ ಪರಾಕ್ರಮದಿಂದ ಸಫಲವನ್ನಾಗಿ ಮಾಡುವೆನು. ಮಾಡಿದ ಪ್ರತಿಜ್ಞೆಗೆ ನಾನು ಯಾವಾಗಲೂ ತಪ್ಪತಕ್ಕವನಲ್ಲ. ಆದುದರಿಂದ ನೀನು ಸಂದೇಹಿಸಬೇಕಾದುದೇ ಇಲ್ಲ. ಸುಗ್ರೀವ, ಸುವರ್ಣ ಮಾಲಿಕೆಯೊಡಗೂಡಿದ ಆ ವಾಲಿಯು ಈ ಕ್ಷಣವೇ ಹೊರಟು ಬರುವುದಕ್ಕೆ ತಕ್ಕಂತೆ ನೀನು ಒಂದು ದೊಡ್ಡ ಗರ್ಜನೆಯನ್ನು ಮಾಡು. ಆ ವಾಲಿಯು ಯಾವಾಗಲೂ ಜಯಶೀಲನು, ಬಲದಲ್ಲಿ ಬಹಳ ಖ್ಯಾತಿಯನ್ನು ಹೊಂದಿದವನು, ಶತ್ರುಗಳ ಬಲವನ್ನು ಮೆಚ್ಚಿ ಸಂತೋಷಿಸುವವನು, ಯುದ್ಧ ಪ್ರಿಯನು. ನೀನು ಇದಕ್ಕೆ ಮೊದಲೇ ಒಂದಾವರ್ತಿ ಆತನನ್ನು ಯುದ್ಧಕ್ಕೆ ಕರೆದು ಎದುರಿಸಿದವನಾದುದರಿಂದ ಈಗ ನಿನ್ನ ಗರ್ಜನೆಯನ್ನು ಕೇಳಿದ ತಕ್ಷಣವೇ ಅವನು ಕೋಪದಿಂದ ಹೊರಟು ಬರುವುದರಲ್ಲಿ ಸಂದೇಹವಿಲ್ಲ. ಪರಾಕ್ರಮವುಳ್ಳವರು ಯುದ್ಧದಲ್ಲಿ ಶತ್ರುಗಳು ಮಾಡುವ ತಿರಸ್ಕಾರವನ್ನು ಸ್ವಲ್ಪವೂ ಸಹಿಸಲಾರರು. ಇದರ ಮೇಲೆ ಈ ವಾಲಿಯಂತೆ ನಾವು ತಮ್ಮ ಪರಾಕ್ರಮವೇ ಹೆಚ್ಚೆಂಬ ಹೆಮ್ಮೆಯಿಂದ ಇರುವವರು, ಅದರಲ್ಲಿಯೂ ತಮ್ಮ ಸ್ತ್ರೀಯರು ಮುಂದಿರುವಾಗ ಶತ್ರುಗಳ ತಿರಸ್ಕಾರವನ್ನು ಸ್ವಲ್ಪವೂ ಸಹಿಸರು ಎಂದನು. ಇದನ್ನು ಕೇಳಿ ಸುವರ್ಣ ಛಾಯೆಯುಳ್ಳ ಆ ಸುಗ್ರೀವನು ಆಕಾಶವನ್ನು ಭೇದಿಸುವಂತೆ ಆಗಲೇ ಒಂದು ಸಿಂಹನಾದವನ್ನು ಮಾಡಿದನು. ರಾಜ್ಯವು ಅರಾಜಕವಾಗಿ ಕೇಳುವವರಲ್ಲಿ ಇಲ್ಲದಿದ್ದಾಗ ಆಕಾಶದಲ್ಲಿ ಅರಾಜಕವಾಗಿ ಕೇಳುವವರಿಲ್ಲದಿದ್ದಾಗ ದೇಶದಲ್ಲಿರುವ ಕುಲಸ್ತ್ರೀಯರು ಪರಪುರುಷರಿಂದ ಹಿಡಿಯಲ್ಪಟ್ಟ ತುರುಬುಗಳುಳ್ಳವರಾಗಿ ದಿಕ್ಕು ಕಾಣದೆ ತತ್ತಳಿಸುವಂತೆ ಆ ಪಟ್ಟಣದ ಹೊರಗಿದ್ದ ಗೋಕುಲವೆಲ್ಲವೂ ಆ ಧ್ವನಿಗೆ ಬೆದರಿ ಪಟ್ಟಣಕ್ಕೆ ಹಿಂತಿರುಗಿದವು. ಅಲ್ಲಿದ್ದ ಜಿಂಕೆಗಳು ಗಾ ಯುದ್ಧದಲ್ಲಿ ಗಾಯಪಟ್ಟ ಕುದುರೆಗಳಂತೆ ಹಿಂದು ಮುಂದು ತೋರದೆ ದಿಕ್ಕುಗೆಟ್ಟು ಓಡಲಾರಂಭಿಸಿದವು. ಆಕಾಶದಲ್ಲಿ ನಕ್ಷತ್ರ ರೂಪದಿಂದ ಶೋಭಿಸುವ ಪುಣ್ಯ ಪುರುಷರು ತಾವು ಮಾಡಿದ ಪುಣ್ಯ ಫಲವೆಲ್ಲವೂ ಮುಗಿದ ಮೇಲೆ ಭೂಮಿಗೆ ಬೀಳುವಂತೆ ಗಗನಚಾರಿಗಳಾದ ಪಕ್ಷಿಗಳೆಲ್ಲವೂ ಮೇಲಿಂದ ಉದುರುತ್ತಿದ್ದವು. ಹೀಗೆ ಸೂರ್ಯಾತ್ಮಜನಾದ ಆ ಸುಗ್ರೀವನು ಮೇಘ ಸಮೂಹಗಳು ಒಂದಾಗಿ ಸೇರಿ ಗರ್ಜಿಸುವಂತೆ ಭಯಂಕರವಾದ ಸಿಂಹನಾದವನ್ನು ಮಾಡಿ ವಾಯುವೇಗದಿಂದ ಅಲ್ಲೋಲ ಕಲ್ಲೋಲವಾದ ಮಹಾಸಮುದ್ರದಂತೆ ಆರ್ಭಟಿಸುತ್ತಾ ಪರಾಕ್ರಮದಿಂದ ಉಬ್ಬಿ ಬರುತ್ತಿದ್ದನು. ಇಲ್ಲಿಗೆ ಹದಿನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.